ಕೊಪ್ಪಳದಲ್ಲಿ ಕೊನೆಗೂ ಗವಿ ಮಠದ ಸ್ವಾಮೀಜಿಗಳ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ ಬಲ್ಡೋಟಾ ಕಂಪನಿಯ ಹೊಸ ಕೈಗಾರಿಕೆ ಸ್ಥಾಪನೆಯ ಸಿದ್ದತೆಯನ್ನು ನಿಲ್ಲಿಸಿ ಕೈಗಾರಿಕಾ ಸ್ಥಾಪನೆ ಎಲ್ಲಾ ಕಾರ್ಖಾನೆ ಸಿದ್ದತೆಗಳನ್ನು ನಿಲ್ಲಿಸುವಂತೆ ಸಿಎಂ ಅವರು ಸೂಚನೆ ನೀಡಿದ್ದಾರೆ ಬಿಎಸ್ಪಿಎಲ್ ಬಲ್ಡೋಟಾ ಕಾರ್ಖಾನೆ ನಿಲ್ಲಿಸದೇ ಹೋದರೆ ಜನ ಜಾನುವಾರುಗಳ ಮೇಲೆ ಪರಿಣಾಮ ಬೀರುತ್ತದೆ ಎನ್ನುವ ಸಲುವಾಗಿ ಗವಿ ಮಠದ ಶ್ರೀಗಳವರು ಸಭೆಯಲ್ಲಿ ಕಣ್ಣೀರಿಟ್ಟಿದ್ದರು ಸಿಎಂ ಸಿದ್ದರಾಮಯ್ಯವರು ಕೊಪ್ಪಳದ ಗವಿ ಮಠದ ಶ್ರೀಗಳ ಕಣ್ಣೀರಿಗೆ ಕರಗಿದ ರಾಜ್ಯ ಸರ್ಕಾರ ರಾಜ್ಯ ಮುಖ್ಯ ಕಾರ್ಯದರ್ಶಿ ಕೊಪ್ಪಳ ಡಿಸಿ ಅವರಿಗೆ ಸೂಚಿಸಿದ ಸಿಎಂ ಸಿದ್ದರಾಮಯ್ಯವರು ಕೊಪ್ಪಳ ಸಮೀಪದಲ್ಲಿ ಬಿಎಸ್ಪಿಎಲ್ ಕೈಗಾರಿಕಾ ಒಂದು ಸ್ಥಾಪಿಸದಂತೆ ಹೋರಾಟ ನಡೆದಿತ್ತು ಕೊಪ್ಪಳ ಜಿಲ್ಲೆ ಹಾಲಿ ಮಾಜಿ ಶಾಸಕರು ಸಚಿವರ ನಿಯೋಗ ಒಂದು ಸಿಎಂ ಭೇಟಿ ಮಾಡಿ ಗಮನ ಸೆಳೆದ ಹಿನ್ನೆಲೆಯಲ್ಲಿ ಕೊನೆಗೂ ಕೊಪ್ಪಳದಲ್ಲಿ ಕೊನೆಗೂ ಗವಿ ಮಟ್ಟದ ಶ್ರೀಗಳ ಸ್ವಾಮೀಜಿಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ ಜೊತೆಗೆ ಕೊಪ್ಪಳದ ಎಲ್ಲಾ ರೈತ ಸಂಘಟನೆ ಪದಾಧಿಕಾರಿಗಳು ಪದಾಧಿಕಾರಿಗಳಿಗೆ ಜಯ ಸಿಕ್ಕಿತು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರು ಮಾಧ್ಯಮಗಳ ಮೂಲಕ ತಿಳಿಸಿದ್ದಾರೆ ಗವಿಮಠದ ಶ್ರೀಗಳಿಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಹಾಗೂ ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳಿಗೆ ಜಿಲ್ಲಾ ಎಲ್ಲಾ ರೈತ ಬಾಂಧವರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ

ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಸಹೋದರರಾಗಿರುವಂತಹ ಶಿವರಾಜ್ ತಗಡ್ಗಿ ಅವರ ನೇತೃತ್ವದಲ್ಲಿ ಅವರ ಮನೆಯಲ್ಲಿ ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಸಂಸದರು ಮಾಜಿ ಸಂಸದರು ಶಾಸಕರುಗಳು ಪಕ್ಷಾತೀತವಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿ ಕೊಪ್ಪಳ ನಗರದಲ್ಲಿ ಏನು ಕೆಲ ದಿನಗಳ ಹಿಂದೆ ನಡೆದಾಡುವ ದೇವರಾಗಿರುವಂತಹ ನಮ್ಮ ಕೊಪ್ಪಳ ಗವಿಮಠದ ಅಭಿನವ ಗವಿಶ್ರೀಗಳವರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿದ್ದೀವಿ ಅದರ ಫಲವಾಗಿ ಅದನ್ನು ಮುಂದುವರೆದ ಭಾಗವಾಗಿ ಇವತ್ತು ಶಿವರಾಜ್ ಸಂಗಡ್ಗಿ ಅವರ ಮನೆಯಲ್ಲಿ ಒಂದು ಸಭೆಯನ್ನು ಸೇರಿ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಯಾವುದೇ ಒಂದು ರೀತಿಯಲ್ಲೂ ಕೂಡ ಬಳ್ಳೋಟ ಸ್ಟೀಲ್ ಪ್ಲಾಂಟ್ ಕೊಪ್ಪಳದಲ್ಲಿ ನಿರ್ಮಾಣ ಆಗಬಾರದು ಜನ ವಿರೋಧಿ ಒಂದು ಆಗಿರೋ ಕಾರಣ ಜನರ ಆರೋಗ್ಯದ ದೃಷ್ಟಿಯಿಂದ ಕೊಪ್ಪಳ ನಗರದ ಒಂದು ನೈರ್ಮಲ್ಯದ ದೃಷ್ಟಿಯಿಂದ ಇವತ್ತೇನು ಎಲ್ಲರೂ ಕೂಡ ನಾವು ಸೇರಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ನಾವೆಲ್ಲರೂ ಕೂಡ ಭೇಟಿ ಮಾಡಿದಾಗ ನಮ್ಮೆಲ್ಲರ ಮನವಿಯನ್ನ ಅವರು ಪರಿಗಣಿಸಿ ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ಅವರು ಫೋನ್ ಮಾಡಿ ಎಸ್ ಪಿ ಅವರನ್ನ ಒಂದೇ ಕ್ಷಣದಲ್ಲಿ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಆ ಕಾರ್ಖಾನೆಗೆ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳನ್ನ ಸ್ಥಗಿತಗೊಳಿಸಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಕೆಲಸ ಕೂಡ ಅಲ್ಲಿ ಮುಂದೆ ಇದು ಜನ ವಿರೋಧಿ ಕಾರ್ಖಾನೆ ಆಗಿದೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಅವರು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನು ಕೊಟ್ಟಿದ್ದಾರೆ ಇಡೀ ಕೊಪ್ಪಳ ಜಿಲ್ಲೆಯ ಮಹಾಜನತೆಯ ಪರವಾಗಿ ಕೊಪ್ಪಳ ನಗರದ ಎಲ್ಲ ಮಹಾಜನತೆಯ ಪರವಾಗಿ ಮತ್ತು ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ಹೃದಯಪೂರ್ವಕ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾವಲ್ಲಿ ಸಲ್ಲಿಸಿದ್ದೇವೆ ಮತ್ತು ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ಈ ವಿಷಯವನ್ನು ಗಮನಿಸಿ ಎಲ್ಲ ಜನರ ದೃಷ್ಟಿಗೆ ಮುಖ್ಯಮಂತ್ರಿಗಳ ಕಾರ್ಯವನ್ನ ಜನರ ದೃಷ್ಟಿಗೆ ತಗೊಂಡು ಬರುವಂತಹ ಒಂದು ಕೆಲಸ ಆಗಬೇಕು ಅಂತ ಹೇಳಿ ನನ್ನ ಮನವಿ ಕೊಪ್ಪಳದಲ್ಲಿ ಕಾರ್ಖಾನೆ ಒಂದು ಬ ಬಂದ್ ಮಾಡಬೇಕಂತೇಳಿ ಗವಿಸಿದ್ದೇಶ್ವರ ಶ್ರೀಗಳು ಅವರು ನೇತೃತ್ವದೊಳಗೆ ಹೊರ ದೊಡ್ಡ ಮಟ್ಟದ ಒಂದು ಹೋರಾಟ ಎಲ್ಲ ಒಂದು ಇಪ್ಪತ್ತೈದರಲ್ಲಿ ಒಂದು ಎರಡುನೂರು ಸಂಘಟನೆ ಎಲ್ಲದರ ಸೇರ್ಕೊಂಡು ಒಂದು ದೊಡ್ಡ ಹೋರಾಟ ಮಾಡಿದ್ವಿ ಆ ಹೋರಾಟ ಪ್ರತಿಫಲವಾಗಿ ಇವತ್ತು ಏನು ಮುಖ್ಯಮಂತ್ರಿ ಅವರು ಈಗ ಅದನ್ನು ಬಂದ್ ಮಾಡ್ರೆ ಶೀಘ್ರದಲ್ಲಿ ಅದು ಜನರಿಗೆ ಆ ಕೊಪ್ಪಳ ಜಿಲ್ಲಾ ಜನರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ಶೀಘ್ರದಲ್ಲಿ ದೇಶ ಅವರಿಗೆ ಒಂದು ಪ್ರತಿ ಸಲ್ಲಿಸಿ ಅವ್ರು ಬಂದ್ ಮಾಡೋಕ್ಕೆ ಅವ್ರಿಗೆ ಒಂದು ಆದೇಶ ಕೊಟ್ಟು ಅದನ್ನ ಮಾಡಿದರು ಅದಾಗಿ ನಮ್ಮ ಜ ಹೋರಾಟ ಆದ ತಕ್ಷಣವೇ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಶಾಸಕರು ಆ ಮಾಜಿ ಶಾಸಕರು ಹಾಲಿ ಶಾಸಕರು ಎಲ್ಲ ಸೇರ್ಕೊಂಡು ಒಂದು ವಿವಿಧ ಪಕ್ಷ ಆ ಪಕ್ಷ ಈ ಪಕ್ಷ ಅನ್ಲಾರ್ದೇ ಒಂದು ಜನರು ನಮ್ಮ ಜಿಲ್ಲೆ ಜನರು ಸಹ ಸಲುವಾಗಿ ಅವರೊಂದು ಸಭೆ ಮಾಡಿ ಮುಖ್ಯಮಂತ್ರಿಯವರು ಭೇಟಿಯಾಗಿ ಅವ್ರ ಮನವಿ ಸಲ್ಲಿಸಿ ಅದು ಒಂದು ಅನುಕೂಲತೆ ಮಾಡಿ ನಮ್ಮ ಜಿಲ್ಲೆ ದಲ್ಲಿ ಕಾರ್ಖಾನೆ ಬಂದ್ ಮಾಡೋಂಥ ವ್ಯವಸ್ಥೆ ಆಗಿ ಆಗಿದೆ ಅವ್ರಿಗೂ ಕೂಡ ಇವತ್ತು ನಮ್ಮ ಜಿಲ್ಲೆ ಶಾಸಕ ಎಲ್ಲ ಶಾಸಕರಿಗೆ ಮಾಜಿ ಶಾಸಕರಿಗೆ ವಿಧಾನಸಭಾ ಪರಿಷತ್ ನಾಯಕರಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಆ ಬಂದು ಆಗಿದ್ದ ಪರವಾಗಿ ಹಾಗೂ ನಮ್ಮ ಶ್ರೀಗಳಿಗೂ ನಾನು ಅದ್ರ ಜೊತೆಯಲ್ಲಿ ಅವ್ರಿಗೂ ಮನೆಯಲ್ಲಿ ಸಲ್ಲಿಸ್ತೀನಿ ಮೊದಲು ಯಾಕಂದರೆ ಶ್ರೀಗಳು ಆದರೂ ನೇತೃತ್ವದ ಎಲ್ಲ ರೈತರು ಬಂದು ಕೂಡಿಸಿ ಕೂಡಿಸುವಂತ ಹೋರಾಟ ಮಾಡಿದಕ್ಕೆ ಅವ್ರಿಗೂ ಒಂದು ಧನ್ಯವಾದಗಳು ಮುಖ್ಯಮಂತ್ರಿಗಳಿಗೂ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಇದೇ ತರನಾಗಿ ಈಗ ಇದೇ ತ ಮುಂದೆ ಈ ಕಾರ್ಖಾನೆ ಅಂತ ಏನದವು ಮುಂದೆ ನಮ್ಗೆ ಇದ್ದ ಕಾರ್ಖಾನೆ ಸಾಕಾಗೈತಿ ಮುಂದೆ ಯಾವ ಕಾರ್ಖಾನೆ ಇನ್ನು ಮುಂದೆ ನಮ್ಮ ಜಿಲ್ಲೆಗೆ ತರಬಾರ್ದು ಈಗ ಅದ ಥರನಾಗಿ ಈಗ ಏನು ಕಂಪ್ನಿ ಉಂಟು ಪವರ್ ಕಂಪ್ನಿ ಬರತ್ತೆವು ಕರೆಂಟಿನ ಕಪ್ ಬರಕೈತೆವು ನಾಲ್ಕುನೂರ ಹತ್ತು ಕೆ ಬಿ ನಾಲ್ಕುನೂರ ಇಪ್ಪತ್ತು ಕೆ ಬಿ ಕರೆಂಟ್ ಕಂಬ ಹಾಕತ್ತರ ಅದಕ್ಕೆ ಸರ್ತಿ ಇವತ್ತು ಒಂದು ದಾರಿ ತಗೊಳೋದು ಅದಕ್ಕೆ ಕಂಬ ಹಾಕಕ್ಕೆ ಜಾಗ ತೊಗೊ ಭೂಮಿ ತೊಗೊಳೋದು ಫಲವತ್ತಾದ ಭೂಮಿ ತೊಗೊಂಡು ರೈತರನ್ನ ಹಾಳು ಮಾಡೋಕೆ ಅನ್ನ ಹಾಕೊಂಡು ರೈತರನ್ನ ಹಾಳು ಮಾಡಿದ್ರೆ ಮುಂದೆ ಇವತ್ತು ತುತ್ತ ಅನ್ನದ ಸೈತ ನಮ್ಮ ಜಿಲ್ಲೆಯಲ್ಲಿ ಸಿಗದಂತಾಗುತ್ತೆ ಹಾಗಾಗಿ ನಾವು ಮುಂದೆ ಯಾವುದಕ್ಕೂ ಕೊಟ್ಟಿರೋದು ಸತ್ಯ ರದ್ದು ಮಾಡಬೇಕು ಮುಂದೆ ಯಾವುದು ಪರ್ಮಿಷನ್ ರಾಜ್ಯ ಸರ್ಕಾರ ಹತ್ತು ಕೇಂದ್ರ ಸರ್ಕಾರ ಹತ್ತೂ ಕೊಡಬಾರ್ದು ಅಂತೇಳಿ ಈ ಮಾಧ್ಯಮ ಮೂಲಕ ನಾನು ಅಭಿನಂದನ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಡುಗೆ ಮನವಿ ಮೂಲಕ ಮನವಿ ಮಾಡ್ಕೊಂಡಿಲ್ಲ ಮಾಧ್ಯಮ ಧನ್ಯವಾದ